ದೋಸ್ತಿ, ಇವತ್ತಿನ ವೀಡಿಯೋ ಏನಂದರೆ, ಭಾನುವಾರ ಆಗಿರೋ ಕಾರಣ ಗಾಡಿಗೆ ರಜಾ ಮಾಡ್ಬಿಟ್ಟು ಆರಾಮಾಗಿ ಮನೆ ಹತ್ರ ಇದ್ದೀನಿ. ನಮ್ಮ ಹುಡುಗ ಚಿಕನ್ ಮಾಡಮ್ಮ ಅಂತ ಹೇಳ್ದ. ಗಾಡಿ ಎತ್ಕೊಂಡು ಸ್ಟ್ರೈಟು ಫಾರಮ್ ಹತ್ರಕ್ಕೆ ಹೋದೋ. ನಮ್ಮ ಹುಡುಗ ಫಾರಮಲ್ಲಿ ಕೋಳಿ ಎತ್ತಿದ್ರು, ಮಿಕ್ಕಿರೋ ಕೋಳಿಗಳಿದ್ದೋ. ಅದ್ರಲ್ಲಿ 4 ಕೋಳಿನ ಕೊಟ್ಟ ನಮಗೆ. ಅದು ಹಿಡ್ಕೊಂಡು ಹೊರಟು ನಾನು ನಮ್ಮ ಹುಡುಗ. ಅವನ ಮನೆ ಹತ್ರ ಡ್ರಾಪ್ ಮಾಡ್ಬಿಟ್ಟು ನಮ್ಮ ಹುಡುಗಂದು ಪಂಕ್ ನೋಡಿ ಹೆಂಗದೆ. ಅದಾದಮೇಲೆ ಕೋಳಿನ ಇದ್ರೊಳಗೆ ಹಾಕ್ಬಿಟ್ಟು ಕೋಳಿ ಕ್ಲೀನ್ ಮಾಡ್ತಾ ನಿಂತಿದ್ದೋ. ಅಷ್ಟೊತ್ತಿಗೆ ಕೋಳಿ ಚರ್ಮ ಫುಲ್ ಚೆಲ್ಬಿಟ್ಟು ನೆಕ್ಸ್ಟು ಮಸಾಲೆ ಐಟಮ್ ತೊಗೊಂಬಂತ ನಮ್ಮ ಹುಡುಗರ ಅಂಗಡಿಗೆ ಹೋದ. ಅವನ ಅಂಗಡೀಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು.
ಸವಿ ಸವಿಯಾಗಿ ತೊಳಿತಾ ಇದ್ದೀನಿ ಗಾಯ್ಸ್. ನೋಡ್ಕೊಳ್ಳಿ, ಫಸ್ಟು ತಿಗ ಹೊಡಿಬೇಕಿದ, ಇಲ್ಲ ಅಂದ್ರೆ ಕೋಳಿ ನಮ್ ತಿಗ
ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡು.
ಹೊಡಿತದೆ.
ಫ್ರೆಂಡ್, ಇದು ಅಡಿಕೆ ಒಂಬಳೆ ತಂದೂರಿ ಕಲ್ಸೋಕ್ಕೆ ಚೆನ್ನಾಗೈತೆ ಉದ್ದಕ್ಕೆ. ಈ ಥರ ಹಾಕೊಂಡು ಕಲ್ಸಿದ್ರೆ ಕ್ಲೀನಾಗಿ ಇದಾಗುತ್ತೆ, ಮಣ್ಣಾಗಲ್ಲ. ಅದಕ್ಕೋಸ್ಕರ ಎತ್ಕೊಬತ್ತಾ ಇದೀನಿ.
ಕೆಲಸ ಮಾಡ್ತಾವ ನೋಡಿ ಇವನೇ.
ಈಗ ಫ್ರೆಂಡ್, ಈಗ
ನೀ ಮಟೆ ಯಾಕೆ ಹೊಡಿತಿದಿ?
ತಂದೂರಿಗೆ ಮಸಾಲೆ ಕಲ್ಸ್ಕೊತಾವೆ. ಮೊದಲು ಎರಡು ಮಸಾಲೆ ಅದು ಮೊಟ್ಟೆ ಹಾಕೋಬೇಕು. ನೆಕ್ಸ್ಟು ಖಾರದ ಪುಡಿ ಪೌಡ್ರು
ಶಿಷ್ಯ
ದೋಸ್ತಿ. ನೆಕ್ಸ್ಟು ಆಮೇಲೆ ಧನಿಯಾ ಪೌಡ್ರ್ ಹಾಕೋಬೇಕು ದೋಸ್ತಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡಪ್ಪ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಪ್ಯಾಕೆಟ್ ಹಾಕೋಬೇಕು. ಮೀಡಿಯಮಾಗಿ ಹಾಕೋಬೇಕು, ಅರ್ಶಿನದ ಪುಡಿ ಅದೇ ಅಂತ ಜಾಸ್ತಿ ಹುಯ್ಕೋಬಾರ್ದು. ಅದಾದಮೇಲೆ ಪೆಪ್ಪರ್ ಕೊಡು ಶಿಷ್ಯ. ಪೆಪ್ಪರು ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕೋಬೇಕು. ಖಾರ ಬೇಕು ಅಂದರೆ ಖಾರ ಮಾಡ್ಕೊಳ್ಳಿ.
ಪೂರ್ತಿ.
ನೆಕ್ಸ್ಟು ಮೊಸರು ಕೊಡು ಶಿಷ್ಯ. ಮೊಸರು ಅಷ್ಟೇ ಲೈಟಾಗಿ ಹಾಕೋಬೇಕು. ಕಾಲು ಲೀಟ್ರ್ ಅಂದರೆ ಕಾಲು ಲೀಟ್ರ್ ತುಯ್ಕೋಬಾರ್ದು. ಅದಾದಮೇಲೆ ಹಿಮ ತೋಪ್ ಮಾಡ್ಬೇಕು ಹೆಂಗೆ ಅಂತ ನೋಡಿದ್ದೀರ ದೊಡ್ಡಣ್ಣನ ಮೂವಿನ. ಈಗ ಹಾಕೊಂಡು ಕಚ್ಕ ಪಚ್ಕ ಕಚ್ಕ ಪಚ್ಕ ಅಂತ ಕಲಿಸ್ಬೇಕು ಫ್ರೆಂಡ್ಸ್. ಈ ಥರ ಹಿಂಗೆ ಕಚ್ಕ ಪಚ್ಕ ಕಚ್ಕ ಪಚ್ಕ ಅಂತ ಕಲಿಸಿ ನೋಡಿ ಯಾವ ಥರ ಬರ್ತೈತೆ. ಇವು ಇಂಥವಕ್ಕೆಲ್ಲ ನೀವು ಬ್ಯಾಡ್ ಕಮೆಂಟ್ ಹಾಕ್ಬಾರ್ದು. ಈಗ ಏನೋ ಸ್ಟಾರ್ಟಿಂಗಿಂದ ಮಾಡ್ತಾಯಿವಿ ಹುಮ್ಮಸ್ಸಲ್ಲಿ. ಇವ್ ನೋಡಿ ಸಾಕು ಅನ್ನೋದನ್ನ ಬೇಕು ಅಂತ ಹಾಕ್ತಾನೆ ನೀನು. ಹಾಯ್ ಗಾಯ್ಸ್, 2 ಕೋಳಿಗೂ ಮಸಾಲೆ ತುಂಬಿ ಕ್ಲೀನಾಗಿ ರೆಡಿ ಮಾಡಿ ಕುಣ್ಸಿದ್ದೀನಿ. ನೆಕ್ಸ್ಟ್ ಈಗ ಇದ್ಲು ತಂದೀವಿ. ಇದ್ಲು ತಂದ್ಬಿಟ್ಟು ಇದ್ಲು ಹಚ್ಬೇಕು ಈಗ.
ಹಾಕ್ಲಾಕ್ಲ ಇದ್ರೊಳಗೆ ಪ್ರೆಸ್ ಮಾಡಾಕ್ಲ.
ಈ ಕಲ್ಲು ಬೆಂಕಿ ಸುಟ್ಟು ಸೀಸ್ಬಿಟ್ಟು ಮಾಡ್ಬೋದಿತ್ತಲ್ಲ.
ಏ ಅದ
ಬೆಂಕಿ ಒಳಗೆ ಮಡಗಿದೆ ಇದಾಲೆ.
ಹಾಕನ ಇದ್ನಾ ಎಣ್ಣೆ ಹಾಕ್ತಾ ಇರ್ಬೇಕು ಅಲ್ಲಲ್ಲೇ ಕಚ್ಕೊಬಿಡ್ತು ಹೋಯ್ತು ಆಮೇಲೆ.
ಏಯ್
ಲೇ ಇರೋ.
ನಮ್ಮ ಭಟ್ರು ಆಲೆ ಚಿಕನ್ನ ರೆಡಿ ಮಾಡ್ತಾರೆ ತಂದೂರಿಗೆ. ಕೆಳಗಡೆ ಇದ್ಲು ಹಾಕಿದೀವಿ ಅರ್ಧ.
ಕರಿಬೇವು ಸೊಪ್ಪು ಕೂಡಲೇ ಹೇಳ್ತೀನಿ.
ಇದ್ಲು ಹಾಕ್ಬಿಟ್ಟು ಸ್ವಲ್ಪ ನೋಡಿ ನಮ್ಮ ಕೋಳಿಗೆ ಮಸಾಜ್ ಮಾಡ್ತಾನೆ. ಎಣ್ಣೆ ಹಾಕು ಅಂತ ವಾಟರ್ can ತಗೋ ಅಂತ ಹೇಳಿದ್ರೆ ಕರ್ಬೇವಿನ ಸೊಪ್ಪಲ್ಲಿ ಹಾಕೋ ಬಳಿತಾ.
ಈಗ ಗೀಸ್ಬಿಟ್ಟು ಆಮೇಲೆ ಏನು ಆಗೋದಿಲ್ಲ, ಮ್ಯಾಲ್ ಮಾತ್ರ ಅದು.
ಈಗ ನೆಕ್ಸ್ಟು ಕಬಾಬ್ಗೆ ಬಾಣಲಿಗೆ ಮುಳುಗುಟ್ಟಿ ಕಬಾಬ್ ಬಿಡಬೇಕು.
ಎಣ್ಣೆ ಹಾಕು, ಎಣ್ಣೆ ಹಾಕಿ ನೀನು ಹೇಳ್ತೀನಿ ಬರ್ಲಿ.
ಎಣ್ಣೆ ಇನ್ನೂ ಕ್ಲೀನಾಗಿ ಕಾಯಲಿಲ್ಲ, ಬೆಂಕಿ ಬಿಸಿಲು ಸರಿಯಾಗಿ ಹೊಡಿತಾ ಇರುತ್ತೆ, ಅದಕ್ಕೂ ರವೆ ಕೂದಲಿಗೆಲ್ಲ ಸೀದೈತವೆ.
ಎಣ್ಣೆ ಹಾಕಿದ್ರೆ.
ಗೈಸ್, ಇದ್ ನೋಡಿ, ಅರ್ಧ ಬೆಂದೈತೆ ಅವಾಗ್ಲೇ. ಅರ್ಧ ಬೆಂದ್ರೆ ಟೇಸ್ಟ್ ನೋಡ್ಬಿಡುದೆ. ಸುಮಂತಾರೆ, ನಿಮ್ಮ ಮನದಾಳದ ಮಾತು ಹೇಳಿ. ಈಗ ಬೇಯ್ತಾ ಇದೆ.
ಬೈತಾ ಇದೆ ನೋಡಿ, ಈ ತರ ಎಲ್ಲ ಬೇಯಿಸ್ಬೇಕು. ಇದು ಹಾಕೊಂಡು ಅದ್ಯಾವ್ದೋ ಇದ ಒಂದು ಇದಾಕ್ಬಿಟ್ಟು ತಂತಿ ಕಟ್ಬಿಟ್ರೆ ಆಗೋದಿಲ್ಲ. ಕೋಳಿಯ ಮಧ್ಯದಲ್ಲಿ ಡಿವೈಡ್ ಮಾಡಿ ಅಗಲಿಸಿ ಈ ತರ ಜಾಲರಲ್ಲಿ ಬೇಯಿಸ್ಬೇಕು. ಈ ತರ ಇಟ್ಕೆ ಕೊಟ್ಟು ಈ ತರ ಸ್ಪೇಸ್ ಇರಬೇಕು. ಆಮೇಲೆ ಕೆಂಡದಲ್ಲಿ ಬೇಯಿಸ್ಬೋದು, ಆದ್ರೆ ಅದಕ್ಕೆಲ್ಲ ಸುತ್ತ ಜಾಗ ಇರಬೇಕು. ಈಗ ಬೇಸಿಗೆ ಗಾಳಿ ಜಾಸ್ತಿ ಇರುತ್ತೆ. ಇದ್ರಲ್ಲಿ ನೋಡಿ, ಅಂದ್ರೆ ಬೆಂಕಿಲಿ ಬೇಯಿಸ್ಬೇಕಾದ್ರೆ.
ಎಲ್ಲ ಬನ್ನಿ, ಇಲ್ಲಿಂದಾನೆ ತಿನ್ಕೊಬಿಡಿ ಎಲ್ಲ ವಿಡಿಯೋದಲ್ಲೇ.
ಮನೆ ಮಸಾಲೆ ಹಾಕೊಂಡಿದ್ದೀವಿ. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಇದು ಕ್ಲೀನಾಗಿ ಕಲ್ಸ್ಕೊಂಡು ಒಂದು ಸ್ವಲ್ಪ ಕಾರ್ನ್ ಪೌಡ್ರು ಹಾಕೊಂಡಿದ್ದೀವಿ. ಕಲ್ಸ್ಕೊಂಡೆಲ್ಲ ರೆಡಿ ಮಾಡಿ ಬಿಟ್ಕೊಂಡಿವಿ. ಈಗೇನಿಲ್ಲ, ಎಣ್ಣೆ ಕಾದ ತಕ್ಷಣ ಬಿಟ್ರೆ ಚಟಾಪಟ ಚಟಾಪಟ ಅಂತ ಕಬಾಬ್ ರೆಡಿ ಐತೆ. 2 ನಿಮಿಷ ಆದ್ಮೇಲೆ ನಮ್ಮ ಹುಡುಗರು ರೆಡಿ ಮಾಡಿ ಕೊಟ್ಬಿಟ್ಟು ತಿಂತಾ ಇರೋದು. ಯಾಕಂದ್ರೆ ಎಲ್ಲ ಬ್ಯಾಟ್ಸ್ಮನ್, ಒಳ್ಳೊಳ್ಳೆ ಬ್ಯಾಟ್ಸ್ಮನ್ ಅವ್ರು ನೋಡಿ. ಇದಾವನಲ್ಲ ಅವನು ಒಳ್ಳೆ ಬ್ಯಾಟ್ಸ್ಮನ್.
ಇವನ್ನೇ ನೋಡ್ತೀರಾ, ಕಂಜೂಸ್ ನನ್ ಮಗ.
ಈ ಸಣ್ಣಕ್ಕಿರೋ ಸರಿಯಾಗಿ ಇಳಿಸ್ತಾನೆ ಇವನೊಬ್ಬ, ಇಳಿಸ್ತಾನೆ ಇವನೊಬ್ಬ. ಇಲ್ಲಿ ಈ ಕಡೆ ಅವನಲ್ಲ, ಅವನು ಒಳ್ಳೆ ಬ್ಯಾಟ್ಸ್ಮನ್. ಎಲ್ಲಾರ್ಗಿಂತ ದಡಿ ಬ್ಯಾಟ್ಸ್ಮನ್ ಇಲ್ಲಿ ಕೂತವ್ ನೋಡಿ ಯಾಡ ಅಂತ. ಇವನು ಒಳ್ಳೆ ಬ್ಯಾಟ್ಸ್ಮನ್ ಅವನು.
ಹಾಸ್ಪಿಟ್ಲ್ಗಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ? ಮಕ ಹಿಂಗ್ ಮಾಡ್ಕೊಬಿಡ್ತು, ಹಿಂಗ್ ಮಾಡ್ಕೊ. ಗೈಸ್, ಸಖತ್ತಾಗೈತೆ, ಟ್ರೈ ಮಾಡಿ ಇದೇ ಥರ.
ತಂದೂರಿ ಚಿಕನ್.
ಮಾಡಿದಲ್ಲ ಈಗ ನಾವು ತೋಲಿ ಬೈಬಿಟ್ಟು ಹೇಳು, ಏನ್ ಮಾಡಿದವು?
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ.
ಗೈಸ್, ತಂದೂರಿ ಅಂತೆ.
ತಂದೂರಿ.
ತಂದೂರಿ.
ಗೈಸ್, ತಂದೂರಿ ಮಾಡಿದ, ಒಂದು ತಂದೂರಿ ಮಾಡಿದವಂತೆ ನೋಡಿ. ಈ ಥರ ತಂದೂರಿ ಮಾಡಿ ನೀವು ತಿನ್ಲಿ, ತಿಂದು ಆಮೇಲೆ ಏನು ಹೆಂಗಿತ್ತು ಅಂತ ಕಮೆಂಟ್ ಮಾಡಿ, ನೋಡ್ತೀವಿ.
ಫೈನಲ್ ಒಬ್ಬೆ ಎಲ್ಲ ಖಾಲಿ ಮಾಡಿದ್ರು. ಈಲಿ ಗುಂಟ್ಕಾಯಿ ಹಾಕೋನೆ. ಈಗ ಬೇಸ್ಕೊಂಡ್ ತಾನು ತಿನ್ನುಮ ಅಂತ ಬೇಯಿಸ್ತಾನ ನೋಡಿ ಅವನು. ತಮ್ಮ ಸರಿಯಾಗಿ ತಿಂದಲ್ಲ, 2 ಕೆಜಿ ತಿಂದ್ಬಿಟ್ಟು ಅರ್ಗಿಸ್ತಾ ಇದೆಯಲ್ಲ ಅಲ್ಲೇ ಅಡ್ಗನ್ ಕಳ್ದಂಗೆ. ಹೆಂಗಿತ್ತು ಕಬಾಬು ಹೇಳ ಕಿರಣ. ದೋಸ್ತಿ, ಇವತ್ತಿನ ವೀಡಿಯೋ ಇಷ್ಟೇ ಎಂಡ್ ಐತೈತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಬರೋಣ. ಲೈಕು ಮತ್ತು ಶೇರು, ಕಮೆಂಟ್ ಮಾಡಿ.